ಶಿರಸಿ - ಸಿದ್ದಾಪುರ ಕ್ಷೇತ್ರದ ವಿವಿಧೆಡೆ ಪ್ರಚಾರ ಸಭೆ ನಡೆಸಿದ ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮೋದಿಗಾಗಿ ಬಿಜೆಪಿ ಗೆಲ್ಲಿಸುವಂತೆ ಕರೆ ನೀಡಿದರು.
ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಶಿರಸಿ - ಸಿದ್ದಾಪುರ ಕ್ಷೇತ್ರದ 10ಕ್ಕೂ ಅಧಿಕ ಕಡೆ ಪ್ರಚಾರ ಸಭೆ ನಡೆಸಿದರು. ಶಿರಸಿ ತಾಲೂಕಿನ ಹುಲೇಕಲ್, ತಾರ್ಗೋಡ್, ಇಳಸೂರು, ಸಿದ್ದಾಪುರ ಭಾಗದ ಕಾನ್ಸೂರು, ಹಾರ್ಸಿಕಟ್ಟ, ಕೋಲ್ ಶಿರಸಿ, ಅಣಲೆಬೈಲ ಇತರೆ ಕಡೆಗಳಲ್ಲಿ ಕಾರ್ಯಕರ್ತರು ಹಿತೈಷಿಗಳೊಂದಿಗೆ ಸಭೆ ನಡೆಸಿದರು. ಮೂರು ಅವಧಿಗೆ ಶಾಸಕರಾಗಿ ಇದೇ ಶಿರಸಿ - ಸಿದ್ದಾಪುರ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದ ಕಾಗೇರಿ ಅವರನ್ನ ಈ ಬಾರಿ ಸಂಸತ್ಗೆ ಕಳುಹಿಸುವುದಾಗಿ ಕಾರ್ಯಕರ್ತರು ಶಪಥ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಗೇರಿ, ಮತದಾರರ ಭಾವನೆಯನ್ನ ಅರಿಯುವುದು ಕಷ್ಟ. ನಾವು ಗಾಳಿಯಲ್ಲಿ ಇರುತ್ತೇವೆ, ಆಗ ನಿರೀಕ್ಷಿತ ಗೆಲುವು ಆಗುವುದಿಲ್ಲ. ಈ ಹಿಂದೆ ವಾಜಪೇಯಿ ಸಂದರ್ಭದಲ್ಲಿ ಇದೇ ರೀತಿ ಗಾಳಿ ಬೀಸಿತ್ತು. ಆಗ ಮೈಮರೆತ ಕಾರಣ ಸೋಲಾಗಿತ್ತು. ಈಗಲೂ ಎಲ್ಲೆಡೆ ಮೋದಿ ಹವಾ ನಡೆಯುತ್ತಿದೆ. ಆದರೆ ಈಗ ಕಾಂಗ್ರೆಸ್ ಹಣ ನೀಡಲು ಬರುತ್ತಾರೆ, 500, 1000 ರೂಪಾಯಿ ತರುತ್ತಾರೆ. ಅವರಿಗೆ ಬೇರೆ ದಾರಿ ಇಲ್ಲ. ನೈತಿಕವಾಗಿ ಅವರು ದಿವಾಳಿಯಾಗಿದ್ದಾರೆ. ಕಾರಣ ನಾವು ಎಚ್ಚರಿಕೆಯಿಂದ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಎಂದರು. ಜೆಡಿಎಸ್ ಮತ್ತು ಬಿಜೆಪಿ ವಿಶ್ವಾಸದಲ್ಲಿದ್ದೇವೆ. ಕಾಂಗ್ರೆಸ್ ಆ ರೀತಿ ಇಲ್ಲ. ಅವರ ಇಂಡಿ ಗಠಬಂಧನ ಹಳ್ಳ ಹಿಡಿದಿದೆ. ಗ್ಯಾರಂಟಿ ಮತ್ತು ಹಣ ಎರಡೂ ಅಸ್ತ್ರ ಅವರ ಬಳಿ ಇದೆ. ಆದರೆ ಗ್ಯಾರಂಟಿ ಎಷ್ಟು ಜನಕ್ಕೆ ಬಂದಿದೆ? ಇದರ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡಬೇಕು. ಇದು ದೇಶದ ಭವಿಷ್ಯದ ಚುನಾವಣೆ. ಜನರಿಗೆ ಉಜ್ವಲ ಗ್ಯಾಸ್, ಕಿಸಾನ್ ಸಮ್ಮಾನ್ ಯೋಜನೆ, ಜನೌಷಧಿ, ಆಯುಷ್ಮಾನ್ ಹೀಗೆ ಹಲವು ಕೇಂದ್ರದ ಹಲವು ಯೋಜನೆಗಳು ಜನಪರವಾಗಿದೆ. ಇದನ್ನು ಅರಿವು ಮೂಡಿಸಬೇಕು ಎಂದರು. ಮೋದಿಯವರು ಪ್ರಧಾನಿಯಾದ ನಂತರ ದೇಶದ ಭದ್ರತೆ ಹೆಚ್ಚಿದೆ, ಭಯೋತ್ಪಾದನೆ ಕಡಿಮೆಯಾಗಿದೆ. ಅವರು ನಮಗೆ ಅನಿವಾರ್ಯ. ಬಡವರಿಗೆ ಸಾಕಷ್ಟು ಯೋಜನೆಗಳು ಬಂದಿವೆ. ಅಭಿವೃದ್ಧಿಯ ಪಥದಲ್ಲಿ ಮುಂದೆ ಹೋಗುತ್ತಿದ್ದೇವೆ. ಸೈನಿಕರ ಮಾನಸಿಕ ಸ್ಥೈರ್ಯ ಹೆಚ್ಚಿಸಲಾಗಿದೆ. ಆರ್ಥಿಕವಾಗಿ ಜಗತ್ತಿನ ಐದನೇ ಶಕ್ತಿ ಭಾರತವಾಗಿದೆ. ಚಂದ್ರಯಾನ ಯಶಸ್ಸು ಕಂಡಿದೆ. ದೇಶಕ್ಕೆ ಇಂದು ಮೋದಿ ಅನಿವಾರ್ಯವಾಗಿದೆ. ಇಂದಿನ ಯಾವ ಬೇಸರವನ್ನ ಇಟ್ಟುಕೊಳ್ಳಬಾರದು. ಬೇಸರದ ಮನಸ್ಸಿನಲ್ಲಿ ಮೋದಿಗೆ ತೊಂದರೆ ಕೊಡಬಾರದು. ಎಲ್ಲವನ್ನೂ ಮರೆತು ದೇಶದ ಅಭಿವೃದ್ಧಿಗೆ ಕಮಲದ ಹೂವಿಗೆ ಮತ ಹಾಕಬೇಕು ಎಂದ ಕಾಗೇರಿ, ಆರ್ಟಿಕಲ್ 370 ರದ್ದು ಮಾಡಲಾಗಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣವಾಗಿದೆ. ಆದರೆ ಕಾಂಗ್ರೆಸ್ ಮುಸ್ಲಿಂ ಲೀಗ್ ಪ್ರಣಾಳಿಕೆ ನೀಡಿದೆ. ಕಾರಣ ನಮಗೆ ಮೋದಿ ಅನಿವಾರ್ಯ ಆಗಿದೆ ಎಂದರು.
ನಿಮಗೆ ನಾನು ಇವರು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ನೋಡಿ ನಮ್ಮ ಪ್ರಧಾನಮಂತ್ರಿಗಳು ಬಹಳ ಸೀರಿಯಸ್ ಆಗಿ ಹೇಳಿದ್ದಾರೆ. ಮುಸ್ಲಿಂ ಲೀಗ್ ಸ್ವಾತಂತ್ರ್ಯದ ಪೂರ್ವದಲ್ಲೆಲ್ಲ ಯಾವ ಮಾನಸಿಕತೆಯನ್ನ ಹೊಂದಿದ್ರೋ, ವಿಭಜನೆ ಆಯ್ತಲ್ಲ ಭಾರತ ಪಾಕಿಸ್ತಾನ, ಅಂತ ಮಾನಸಿಕತೆಯ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಇದು ಅಂತ. ಲೆಫ್ಟಿಸ್ಟು ಕಮ್ಯುನಿಸ್ಟ್ಗಳು ಅವ್ರು ಯಾರ್ಯಾರಿದ್ದಾರೋ ಈ ದೇಶ ವಿಭಜನೆ ಮಾಡಲಿಕ್ಕೆ ನಮ್ಮ ನಂಬಿಕೆಗಳನ್ನೆಲ್ಲ ಘಾಸಿಗೊಳಿಸ್ಲಿಕ್ಕೆ ಯಾರ್ಯಾರು ಏನೇನು ಪ್ರಯತ್ನ ಮಾಡ್ತಾ ಇದ್ದಾರೋ ಅವ್ರ ಪರವಾಗಿರುವ ಇದು ಮ್ಯಾನಿಫೆಸ್ಟೋ ಅಂತ ಹೇಳಿದ್ರು. ಇದು ನಮ್ಮ ಪ್ರಧಾನಮಂತ್ರಿಗಳು ಹಾಗೆ ಹೇಳೋದಿಲ್ಲ, ಇಲ್ಲ ಅಂದ್ರೆ ಗಂಭೀರವಾಗಿ ಹೇಳಿದ್ರು. ನಮಗಿದು ಅರ್ಥ ಆಗ್ಬೇಕು. ನಾವು 1000 ವರ್ಷ ಗುಲಾಮಿತನದಲ್ಲಿದ್ವಿ. ಯಾಕೆ? ಇದೇ ನಮ್ಮನೆ ನಮ್ಮ ಸಣ್ಣ ಸಣ್ಣ ಪುಟ್ಟ ಬೇಜಾರು ಒಡಕಿನಿಂದ ಅವರು ಸ್ವಾರ್ಥ ಸಾಧಿಸ್ಕೊಂಡು ಆಡಳಿತ ಮಾಡಿದ್ರು ನಮ್ಮನ್ನ.
ಅದರಿಂದ ಮುಕ್ತಿ ತರೋದಕ್ಕೆ ಇಷ್ಟು ದೊಡ್ಡ ಹೋರಾಟ ಆಯಿತು. ಬಂದಿರೋ ಸ್ವಾತಂತ್ರ್ಯವನ್ನ ನರೇಂದ್ರ ಮೋದಿಜಿ ಅಂತ ಪ್ರಧಾನಿಗಳು ನಮಗೆ ನಮ್ಮತನದ ಅರಿವಾಗುವಂತೆ ಮಾಡಿ ಒಳ್ಳೇದು ಮಾಡ್ತಾ ಇರೋ ಸಂದರ್ಭದಲ್ಲಿ ನಾವು ನಮ್ಮ ಬೂತ್ನಲ್ಲಿ ಲೀಡ್ ಕೊಡಿಸೋದಕ್ಕೆ ಏನ್ ಬೇಕೋ ಅದನ್ನು ಮಾಡಬೇಕು. ನಾವು ಹನುಮಾನ್ ಚಾಲೀಸ್ ಹೇಳ್ತೇವೆ, ಭಗವದ್ಧ್ವಜ ಹಾರಿಸ್ತೇವೆ ಅಂದ್ರೆ ಬಿಗುವಾದ ಕ್ರಮ. ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಮೇಲೆ ಕೇಸಿನ ತೆಕ್ಕತ್ತಾರೆ. 25 ವರ್ಷದಿಂದ ಯಾವುದೋ ಕೇಸ್ ಆಗಿತ್ತು ಅಂತ ನಮ್ಮವ್ರನ್ನ ಗಡೀಪಾರು ಮಾಡ್ತಾರೆ, ನಮ್ಮವ್ರನ್ನ ಹಿಡಿದು ಒಳಗೂ ಹಾಕ್ತಾರೆ. ನಿಮಗೆ ದೇಶದಲ್ಲಿ ನಮ್ಮ ಈ ಕಾಂಗ್ರೆಸ್ಸಿನ ಕಾರಣದಿಂದ ಹೇಗೆ ಜನರಲ್ಲಿ, ವಿಶೇಷವಾಗಿ ಅಲ್ಪಸಂಖ್ಯಾತರಲ್ಲಿ ಒಂದು ಅವರ ಮಾನಸಿಕತೆ ಹೇಗೆ ಬೆಳೆದಿದೆ ಅಂತ ನೋಡ್ಬೋದು. ಅದಕ್ಕೆ ತಕ್ಕಂತೆ ಕಾಂಗ್ರೆಸ್ ನಡ್ಕೊಳ್ತಾ ಇದೆ. ನಿಮಗೆ ನಾನು ಇವರು ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ನೋಡಿ ನಮ್ಮ ಪ್ರಧಾನಮಂತ್ರಿಗಳು ಬಹಳ ಸೀರಿಯಸ್ ಆಗಿ ಹೇಳಿದ್ದಾರೆ. ಮುಸ್ಲಿಂ ಲೀಗ್ ಸ್ವಾತಂತ್ರ್ಯದ ಪೂರ್ವದಲ್ಲೆಲ್ಲ ಯಾವ ಮಾನಸಿಕತೆಯನ್ನ ಹೊಂದಿದ್ರೋ, ವಿಭಜನೆ ಆಯ್ತಲ್ಲ ಭಾರತ ಪಾಕಿಸ್ತಾನ, ಅಂತ ಮಾನಸಿಕತೆಯ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಇದು ಅಂತ. ಲೆಫ್ಟಿಸ್ಟು, ಕಮ್ಯುನಿಸ್ಟ್ಗಳು ಅವ್ರು ಯಾರ್ಯಾರಿದ್ದಾರೋ, ಈ ದೇಶ ವಿಭಜನೆ ಮಾಡಲಿಕ್ಕೆ, ನಮ್ಮ ನಂಬಿಕೆಗಳನ್ನೆಲ್ಲ ಘಾಸಿಗೊಳಿಸ್ಲಿಕ್ಕೆ ಯಾರ್ಯಾರು ಏನೇನು ಪ್ರಯತ್ನ ಮಾಡ್ತಾ ಇದ್ದಾರೋ ಅವ್ರ ಪರವಾಗಿರೋ ಇದು ಮ್ಯಾನಿಫೆಸ್ಟೋ ಅಂತ ಹೇಳಿದ್ರು. ಇದು ನಮ್ಮ ಪ್ರಧಾನಮಂತ್ರಿಗಳು ಹಾಗೆ ಹೇಳೋದಿಲ್ಲ, ಇಲ್ಲ ಅಂದ್ರೆ ಗಂಭೀರವಾಗಿ ಹೇಳಿದ್ರು. ನಮಗಿದು ಅರ್ಥ ಆಗಬೇಕು. ನಾವು 1000 ವರ್ಷ ಗುಲಾಮಿತನದಲ್ಲಿದ್ವಿ. ಯಾಕೆ? ಇದೇ ನಮ್ಮನೆ ನಮ್ಮ ಸಣ್ಣ ಸಣ್ಣ ಪುಟ್ಟ ಬೇಜಾರು ಒಡಕಿನಿಂದ ಅವರು ಸ್ವಾರ್ಥ ಸಾಧಿಸ್ಕೊಂಡು ಆಡಳಿತ ಮಾಡಿದ್ರು ನಮ್ಮನ್ನ. ಅದರಿಂದ ಮುಕ್ತಿ ತರೋದಕ್ಕೆ ಇಷ್ಟು ದೊಡ್ಡ ಹೋರಾಟ ಆಯಿತು. ಬಂದಿರೋ ಸ್ವಾತಂತ್ರ್ಯವನ್ನ ನರೇಂದ್ರ ಮೋದಿಜಿ ಅಂತ ಪ್ರಧಾನಿಗಳು ನಮಗೆ ನಮ್ಮತನದ ಅರಿವಾಗುವಂತೆ ಮಾಡಿ ಒಳ್ಳೇದು ಮಾಡ್ತಾ ಇರೋ ಸಂದರ್ಭದಲ್ಲಿ ನಾವು ನಮ್ಮ ಬೂತ್ನಲ್ಲಿ ಲೀಡ್ ಕೊಡಿಸೋದಕ್ಕೆ ಏನ್ ಬೇಕೋ ಅದನ್ನು ಮಾಡಬೇಕು.
ಈ ಸಂದರ್ಭದಲ್ಲಿ ಬಿಜೆಪಿ, ಜೆಡಿಎಸ್ ಪ್ರಮುಖರು, ಕಾರ್ಯಕರ್ತರು ಇದ್ದರು. Canara Plus News, Sirsi.